ಕರೆಕ್ಟ್ ಅಣ್ಣ ವಿಠಲಣ್ಣ.
ಎಲ್ಲ ಮೆಕನೈಸ್ಡ್ ಮೇಡಮ್, ಮ್ಯಾನ್ಯಲ್ ಆಗಿ ಸ್ವಲ್ಪ ಕಡಿಮೆ, ಎಲ್ಲ ಮೆಕನೈಸ್ಡ್. ಅದು ವೆಜಿಟೇಬಲ್ ಕಟಿಂಗ್ ಲಾಸ್ಟ್ ಇರೋದು, ಮೇಲೆ ಲಾಸ್ಟ್ ಇರೋದು. ಅದು ವೆಜಿಟೇಬಲ್.
ಪ್ಲಾನ್ ಮಾಡಿದ್ವಿ.
ಈ ಹೆರಿಗೆ ಆಸ್ಪತ್ರೆ ಇದೆ, ಅಲ್ಲಿಂದ ಒಂದು ಕಾಬಲ್ ಸ್ಟೋನ್ ಪಾತ್ವೆ ಮಾಡುತ್ತೆ.
ಕ್ಯಾಂಟೀನ್ಗೆ ಕಾಣ್ತಾ ಇದೆಯಾ? ಮಕ್ಕಳು ಇದನ್ನು ಈ ಥರ ಪೇಂಟಿಂಗ್ಸ್ ಇರುತ್ತೆ ಒಳಗಡೆ. ತುಂಬ ಜನ ನನಗೆ ಫೋನ್ ಮಾಡಿ, ಕೆಜಿಎಫ್ ಅವರು ಬ್ಯಾಂಗ್ಳೂರ್ ಟ್ರಾವೆಲ್ ಮಾಡೋರೆಲ್ಲ, ಯಾವಾಗ ಕೆಜಿಎಫ್ಗೆ ಇಂದಿರಾ ಕ್ಯಾಂಟೀನ್ ತರ್ತೀರಾ ಅಂತ ನನ್ನನ್ನು ಪ್ರಶ್ನೆ ಮಾಡ್ತಾರೆ. ಕಳೆದ ಸಾರಿ MLA ಆಗಿದ್ದಾಗೆ ಕೇಳ್ತಾ ಇದ್ರು. ಅದಾದಮೇಲೆ ನಾವು ಸರ್ಕಾರದ ಹಂತದಲ್ಲಿ ಪ್ರಯತ್ನ ಮಾಡಿದ್ವಿ. ಇದನ್ನು ಸ್ಯಾಂಕ್ಷನ್ ಏನೋ ಮಾಡಿದ್ರು, ಬಟ್ ಎಲ್ಲ ಟೆಂಡರ್ಸು ಇಡೀ ಸ್ಟೇಟ್ಗೆ ಒಂದು ಹತ್ರ ಟೆಂಡರ್ ಮಾಡಿದ್ರಿಂದ ಸ್ವಲ್ಪ ನಿಧಾನ ಆಯಿತು ಅಂತ ನನಗೂ ಅನ್ನಿಸ್ತಾ ಇದೆ ಇದು. ಬಟ್ ಈ ಕ್ವಾಲಿಟಿ ಫುಡ್ ಏನಿದೆ, ಬೆಳಗ್ಗೆ ಇದ್ದರೆ 1000 ಫ್ಯಾಮಿಲೀಸ್ಗೆ, 1500 ಫ್ಯಾಮಿಲೀಸ್ ಇಲ್ಲಿ ಇಂದಿರಾ ಕ್ಯಾಂಟೀನಲ್ಲಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ. ಆ ಕಾಸ್ಟ್ ಕೂಡ 10 rupees.
5 rupees.
5 rupees. ಊಟ 10 ರೂಪಾಯಿಗೆ, ಅಷ್ಟು ಕಡಿಮೆ ದರದಲ್ಲಿ ಅವರಿಗೆ ಆರೋಗ್ಯಕರವಾಗಿರುವಂಥ ಊಟ ಕೊಡುವಂಥ ಇಂದಿರಾ ಕ್ಯಾಂಟೀನ್ನ ಕನಸು ಕೆಜಿಎಫ್ ಅಲ್ಲಿ ಇಂದಿನ ನನಸಾಗ್ತಾ ಇದೆ ಅಂತ ಖುಷಿ ಇದೆ. ಲೋಕಾರ್ಪಣೆ ಮಂತ್ರಿಗಳಿಗೆ ನಾನು ಕಳೆದ 10 ದಿನ ಆಯಿತು ಪ್ರಯತ್ನ ಮಾಡ್ತಿದ್ದೆ. ಈ ಜಿಲ್ಲೆಗೂ ಮಾಡಬೇಕಾಗತ್ತೆ, ಕೆಜಿಎಫ್ ಕ್ಷೇತ್ರದ ಒಂದೇ ಮಾಡೋಕ್ಕಾಗಲ್ಲ ಅಂತ ಒಂದು ಭೇಟಿ ಕೊಟ್ಟಿದ್ದಾರೆ. 29th ಕೊಟ್ಟಿದ್ದಾರೆ.
ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು 29ನೇ ತಾರೀಕು ಕೊಟ್ಟಿದ್ದಾರೆ. ಆವಾಗ ಅಧಿಕೃತವಾಗಿ ಚಾಲನೆ ಆಗುತ್ತೆ. ಇದು ನನ್ನ ಕೆಜಿಎಫ್ ಕ್ಷೇತ್ರದ ಜನತೆಗೆ ಒಂದು ಕೊಡುಗೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. 50 ವರ್ಷ, 5 ವರ್ಷದಿಂದನೂ ಅವ್ರ ಕನಸಾಗಿತ್ತು.
ಫುಡ್ನವರು ಯಾವ ಬರ್ಬೋದು?
ಇಡೀ ನನ್ನ ಕ್ಷೇತ್ರದವ್ರು ಎಲ್ಲಿ ಓಡಾಡಿದ್ರು ಇಂದಿರಾ ಕ್ಯಾಂಟೀನ್ನ ಕೆಜಿಎಫ್ಗೆ ಯಾವಾಗ ತರ್ತೀರಾ ಅಂತ ನನಗೆ ಪ್ರಶ್ನೆ ಮಾಡ್ತಾಯಿದ್ರು.
ಅದೇ ಕ್ಯಾಂಟೀನ್ ಆಫರ್ ಏನಾದ್ರು?
ಡೈಲಿ ಟ್ರಾವೆಲರ್ಸ್ ಯಾವಾಗಲೂ ಕೇಳ್ತಾಯಿದ್ರು. ಇದನ್ನು ತುಂಬ ಒಳ್ಳೆ ಜಾಗದಲ್ಲಿ ನಾನು ಇಂದಿರಾ ಕ್ಯಾಂಟೀನ್ನ ನಾನು ಯೋಚನೆ ಮಾಡಿದೆ. ಯೋಚನೆ ಮಾಡುವಂಥ ಸಂದರ್ಭದಲ್ಲಿ ಅವಾಗ ನನ್ನ ಜೊತೆ ಕಮಿಷನರು ಮತ್ತು ಆ ಟೆಕ್ನಿಕಲ್ ರಿಸೋರ್ಸ್ ಪರ್ಸನ್ನು ಎಲ್ಲ ಇದ್ದಾಗ ನಾವು ಎಲ್ಲಿ ತಂದರೆ ಇದು ಅನುಕೂಲ ಆಗುತ್ತೆ ಅಂದಾಗ ಹಾಸ್ಪಿಟಲ್ ಮುಂಭಾಗದಲ್ಲಿ, ಒಂದು ಕಡೆ ಹೆರಿಗೆ ಹಾಸ್ಪಿಟ್ಲ್ ಪಕ್ಕದಲ್ಲಿ, ಮತ್ತು ಭಾಳ ಜನ ಬೆಳಗ್ಗೆ ಎದ್ದರೆ ಪೌರ ಕಾರ್ಮಿಕರಾಗಿರ್ಬೋದು, ಬೆಳಗ್ಗೆ ಎದ್ದರೆ ಟ್ರೈನ್ ಟೈಮಿಂಗ್ಸ್ಗೆ ಹೋಗುವಂಥವ್ರಿಗೆ, ಮತ್ತು ಹೊರಗಡೆ ಕೆಜಿಎಫ್ಗೆ ಕೆಲಸಕ್ಕೆ ಬರುವಂಥ ಎಷ್ಟೋ ಮಂದಿಗೆ ಇದು ಒಂದು ಒಳ್ಳೆ ಇಂದಿರಾ ಕ್ಯಾಂಟೀನ್ ಆಗಿ ಅವರಿಗೆ ಆರೋಗ್ಯಕರವಾಗಿರುವಂಥ ತಿಂಡಿ ಊಟ ಕೊಡುವಂಥ ಜಾಗ ಇದಾಗಿದೆ. ಭಾಳ ಜನ ಕಾರ್ಮಿಕರು ಊಟ ತಿಂದೇ ಆಚೆ ಬಂದಿರ್ತಾರೆ ಕೆಲಸ ಮಾಡೋದಕ್ಕೆ. ಅವ್ರಿಗೆ ಕಷ್ಟಕ್ಕೆ ಇದು ಸ್ಪಂದಿಸುವಂಥ ಜಾಗನೂ ಹುಡುಕಿದ್ದೀವಿ. ಇಂದಿರಾ ಕ್ಯಾಂಟೀನು ಅವರಿಗೆ ಸೇವೆ ಮಾಡುತ್ತೆ. ಅದು ಲೋಕಾರ್ಪಣೆ ಆಗುತ್ತೆ ಇನ್ನೊಂದು ವಾರದಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಅನುದಾನ, ಎಷ್ಟು, ಯಾವ ಯೋಜನೆ ಅಡಿಯಲ್ಲಿ ಇದು ನಿರ್ಮಾಣ ಆಗಿದೆ?
ಇದು ಎಲ್ಲ ಅನುದಾನನೂ ಇಡೀ ರಾಜ್ಯದಲ್ಲಿ ಒಂದೇ ರೀತಿನೇ. ಇಡೀ ರಾಜ್ಯದಲ್ಲಿ ಇಂದಿರಾ ಕ್ಯಾಂಟೀನ್ಗೆ ಏನು ಕಾಸ್ಟಲ್ಲಿ ಮಾಡಿದ್ದಾರೆ ಇಡೀ ರಾಜ್ಯದಲ್ಲಿ, ಕೆಜಿಎಫ್ ಕ್ಷೇತ್ರದಲ್ಲೂ ಅದೇ ಕಾಸ್ಟಲ್ಲೇ ಮಾಡಿದ್ದಾರೆ. ಭಾಳ ಸ್ಪೇಷಿಯಸ್ ಆಗಿ ಮಾಡಿದ್ದೀವಿ. ಬೇರೆ ಜಾಗದಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ ನೋಡ್ತೀರಾ, ಕೆಜಿಎಫ್ ಅಲ್ಲಿ ನೋಡಿ ಎಷ್ಟು ಸ್ಪೇಷಿಯಸ್ ಆಗಿ ಮಾಡಿದ್ದೀವಿ. ಒಂದು ಕಡೆ ಗ್ರೀನರಿ ಇದೆ, ಇನ್ನೊಂದು ಕಡೆ ರೋಡ್ ಇದೆ, ಇನ್ನೊಂದು ಕಡೆ ಕನೆಕ್ಟಿವಿಟಿ ಯಾರೆಲ್ಲ ಉಪಯೋಗ ಮಾಡ್ಕೊಬೋದು ಅಂತಂದರೆ ಆ್ಯಕ್ಸೆಸ್ ಕೂಡ ಭಾಳ ಹತ್ರ ಇದೆ. ಆ ಕಡೆ ಬಸ್ಗೆ, ಟ್ರೈನ್ಗೆ ಹೋಗೋರು, hospital
ಆಮೇಲೆ auto drivers, auto drivers,
auto ಡ್ರೈವರ್ಸ್ಗೆ, ಬಸ್
ಹೋಗೋರು, ಆಟೋ ಡ್ರೈವರ್ಸ್ಗೆ ಬೆಳಗ್ಗೆ ಎದ್ದು ತಿಂಡಿ ಊಟನೂ ನೋಡದೆ ಯಾರು ಬರ್ತಾರೆ ಆಚೆ ಕಡೆ ಅವರಿಗೆ ಇದು ಆರೋಗ್ಯಕರವಾಗಿರುವಂಥ ಊಟ ಕೊಡುವಂಥ.
auto ಡ್ರೈವರ್ಸ್ಗೆ.
ಇಂದಿರಾ ಗಾಂಧಿ ಅವ್ರ ಕನಸಾಗಿತ್ತೋ ಇಲ್ಲೋ ಗೊತ್ತಿಲ್ಲ, ಖಂಡಿತ ಅವರ ಹೆಸರಲ್ಲಿ ಬರುವಂಥ ಕಾರ್ಯಕ್ರಮಗಳು ಭಾಳ ಅರ್ಥಪೂರ್ಣವಾಗಿದೆ. ಅದು ಅಷ್ಟೇ ಅದಕ್ಕೆ ಚೈತನ್ಯ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇಂದಿರಾ ಕ್ಯಾಂಟೀನ್ ನನಗೆ ಖಂಡಿತ ಕೆಜಿಎಫ್ಗೆ ಇಂದಿರಾ ಕ್ಯಾಂಟೀನ್ ತಂದಾಗ ಖುಷಿ ಆಯಿತು.
ಆತ್ಮತೃಪ್ತಿ ಸಿಕ್ಕಿದೆಯಾ?
ಇವತ್ತು ಯಾವತ್ತು ಲೋಕಾರ್ಪಣೆ ಮಾಡಿದ್ದೀನಿ ಅವತ್ತು ಮನಸ್ಸಿಂದ ಖುಷಿ ಪಡ್ತೀನಿ. ಜನ ಇದನ್ನು ಬಯಸ್ತಾ ಇದ್ರು, ತರಲಿ ಇದನ್ನು ಶಾಸಕರು ಮಾಡೇ ಮಾಡ್ತಾರೆ ಅನ್ನುವಂಥ ನನ್ನ ಬಗ್ಗೆ ಅವರಿಗೆ ಅಭಿಪ್ರಾಯ ಕೂಡ ಇತ್ತು. ಮಾಡಬೇಕು ಇಷ್ಟು ದಿನದೊಳಗಡೆ ಅಂತ ನನ್ನ ಬಗ್ಗೆ ಅವರು ನಿರೀಕ್ಷೆ ಇಟ್ಟಿದ್ರು. ಅದು ಇವತ್ತು ಕನಸಾಗ್ತಾ ಇದೆ ಅನ್ನುವಂಥ ಖುಷಿ ನನಗೆ ಇದೆ. ಭಾಳ ಜನ ಕೆಲಸ ಮಾಡೋ ಆಟೋ ಅವ್ರು ಇರ್ಬೋದು, ಬೆಳಗ್ಗೆ ಎದ್ರೆ ಕೆಲ್ಸಕ್ಕೆ ಬರೋ ಅಂಥವ್ರು, ಪೌರ ಕಾರ್ಮಿಕರು, ಮತ್ತು ಹಾಸ್ಪಿಟ್ಲಲ್ಲಿ ಪೇಷಂಟ್ನ ನೋಡೋಕೆ ಬರೋವಂಥವ್ರು, ಇಲ್ಲಿ ಆರೋಗ್ಯವಾಗಿರುವಂಥದ್ದು ಊಟ ಕಡಿಮೆ ಬೆಲೆಗೆ ಸಿಗುತ್ತೆ.
ಪೇಷನ್ಸ್ ಕೂಡ
5 ರೂಪಾಯಿಗೆ ತಿಂಡಿ ಸಿಗುತ್ತೆ, 10 ರೂಪಾಯಿಗೆ ಊಟ ಸಿಗುತ್ತೆ ಅಂದರೆ ಒಳ್ಳೆಯದೇ ಅಲ್ವಾ? ಒಂದು ಟೈಮ್ಗೆ 1000 ಜನ ತಿನ್ಕೊಂಡು ಹೋಗುವಂಥ ವ್ಯವಸ್ಥಿತವಾಗಿರುವಂಥದ್ದನ್ನು ಇಲ್ಲಿ ಮಾಡಿದ್ದಾರೆ. ಸೊ ಅದೊಂದು ನನಗೆ ಸಿಸ್ಟಮ್ ತುಂಬ ಚೆನ್ನಾಗಿದೆ, ಇಲ್ಲೇ ತಯಾರು ಮಾಡ್ತಾರೆ.
ಇಲ್ಲ, ಅಡಿಗೆ ತಯಾರು ಮಾಡೋದೆಲ್ಲ ಇಲ್ಲೇ ಇರುತ್ತಾ ಬೇರೆ ಬೇರೆ?
ಮಿಕ್ಕಿದ್ದೆಲ್ಲ ಸರ್ಕಾರದ ಗೈಡ್ಲೈನ್ಸ್ ಎಲ್ಲ ಇಂದಿರಾ ಕ್ಯಾಂಟೀನ್ಸ್ಗೂ ಒಂದೇ ಆಗಿದೆ. ಸರ್ಕಾರದ ಗೈಡ್ಲೈನ್ಸ್ನೇ ಫಾಲೋ ಮಾಡ್ತಾರೆ. ಇಡೀ ಸ್ಟೇಟಲ್ಲಿ ಯಾವ ಥರ ಇದೆ ಸಿಸ್ಟಮ್ಮು, ನಮ್ಮ ಕೆಜಿಎಫ್ ಅಲ್ಲೂ ಅದೇ ಸಿಸ್ಟಮ್ ಇರುತ್ತೆ.